ಇಲ್ಲಿ ಒಡಂಬೈಲ್ ದೇವಸ್ಥಾನ ಬಂತು. ಸೊ ದೇವಸ್ಥಾನದಿಂದ ಸ್ಟ್ರೈಟಿಗೆ ಹೋಗ್ಬೇಕು ನಾವೀಗ. ಅಪೋಸಿಟ್ ರೋಡಲ್ಲಿ ಹೋಗಬೇಕು, ಸ್ಟ್ರೈಟ್ ರೋಡಲ್ಲಿ.
ಲಿಂಗನಮಕ್ಕಿ ಡ್ಯಾಮ್ ನೀರು
ಹಾಂ,
ಸುರಂಗ ಮಾರ್ಗದಲ್ಲಿ ಬಂದು ತಳಕಳೆ ಮಾರ್ಗವಾಗಿ ಇದು ಒಡಂಬೈಲ್ ಟನಲ್ ಸೇರ್ತದೆ. ಒಡಂಬೈಲಿಗೆ ಇದರ ಹೆಸರು ಒಡಂಬೈಲ್ ಅಂತ, ಒಡೆಯನ ಬೈಲ್.
ಒಡಂಬೈಲಿಗೆ. ಹಾಂ,
ಆಯಿತಾ? ಇಲ್ಲಿ ಎರಡು ಸುರಂಗ ಬಾವಿ ಇದೆ. ಇಲ್ಲಿ ನೋಡಿ, ಎರಡು ಸುರಂಗ ಬಾವಿ ಇದೆ.
ಓ
ಒಂದು ಸುರಂಗ ಬಾವಿ 5 ಪೈಪ್ ನೀರು ಹೋಗ್ತದೆ. ಅಲ್ಲಿ ನಿಮ್ಗೆ ತೋರಿಸ್ತೀನಿ ನೋಡಿ, ಸರ್ಜಿ ಟ್ಯಾಂಕ್ ಅಂತ ಇದೆ ವಾಲೋಸ್ ಹತ್ರ.
ಹಾಂ
ಹಾಂ, ಆ ಸರ್ಜಿ ಟ್ಯಾಂಕ್ ಮುಖಾಂತರ ಅಲ್ಲಿ 10 ಪೈಪ್ ಇದ್ದಾವೆ.
ಹಾಂ
ಎರಡು ಸುರಂಗ ಮಾರ್ಗ ಬಾವಿ ಕೊಳೆ ಬಾವಿ ಇದೆ.
ಹ್ಞೂ
ಅದರಲ್ಲಿ SGS Sharavati generating station 10 pipe ಇದೆ. 10 ಕರೆಂಟ್ ತಯಾರು ಮಾಡೋ ಯೂನಿಟ್ ಇದೆ.
ಹಾಂ,
ಅದು ಒಂದು ಕೊಳೆ ಬಾವಿಯಲ್ಲಿ 5 ಪೈಪಿಗೆ ನೀರು ಹೋಗ್ತದೆ.
ನೀರು ಹೋಗುತ್ತೆ. ಅದರೊಳಗೆ ಇದು ಒಂದು
ಇದು ಒಂದು ಮೇಯ್ನ್ ಲಿಂಗನಮಕ್ಕಿ ಡ್ಯಾಮ್ ಮುಖಾಂತರ ನೀರು ಬಂದು ತಳಕಳಲೆ ಡ್ಯಾಮ್ ಸೇರಿ ತಳಕಳಿಂದ ಒಡನ್ಬೈಲ್ ಮುಖಾಂತರ ಸರ್ಜಿ ಟ್ಯಾಂಕಿಗೆ ಎರಡು ಸುರಂಗ ಮಾರ್ಗ ನೀರು ಹೋಗ್ತದೆ.
ಬಾವಿ ಮೇಲೆ. ಹಾಂ, ಓಕೆ. ಓ, ಅದಕ್ಕೆ ಅಲ್ಲಿ ಮೇಲ್ಗಡೆ ಎಕ್ವಿಪ್ಮೆಂಟ್ ಎಲ್ಲ ಹಾಕಿದ್ರೇನಲ್ಲ ಮೇಲ್ಗಡೆ ಅದೆಲ್ಲ.
ಹೌದೌದು.
ಇಲ್ಲ ಹಂಗಂದ್ರೆ ಎನಿ ಟೈಮ್ ನೀರು ಇದ್ದೇ ಇರತ್ತೆ,
ಹೌದೌದೌದು. ಆ ನೀರು ಬರೆದು ಬರ್ತದೆ ಅಲ್ಲಿ ಕರೆಂಟ್ ಉತ್ಪತ್ತಿ ಆಗಿದ್ದ ನೀರು ಇಲ್ಲಿಗೆ ಬಂದು ಇದು ಸರ್ಜಿ ಟ್ಯಾಂಕ್ಗೆ ಹೋಗಿ ವಾಲೋಸ್ಗೆ ಹೋಗಿ ಅದು SGS Sharavati generation ಹೋಗುತ್ತೆ.
ಹರಿದು ಬರೋದು. ಹಾಂ,
10 ಮಿಷನ್ ಇದೆ ಅಲ್ಲಿ.
ಹೋಗ ಹಾಗಾದ್ರೆ ಇಲ್ಲಿಗೆ ನೀರು ಕೊರತೆ ಇಲ್ಲ, ಅಷ್ಟು ನೀರು ಕೊರತೆ ಇಲ್ಲ.
ನೀರು ಕೊರತೆ ಇಲ್ಲ. ಅಂದರೆ ಮಳೆ ಆಗಬೇಕು.
ಹಾಂ, ಇವಾಗ ನೋಡಿದ್ರಲ್ಲ, ಇದು ಡ್ಯಾಮ್ ನೀರು.
ಮಳೆ ಆದರೆ
ಸೊ ನೀವೇನಾದರೂ ಶಿವಪ್ಪನ ದೇವಸ್ಥಾನಕ್ಕೆ ಬರ್ತಾ ಇದ್ರೆ ಇಲ್ಲಿ ನೀವು ನೋಡ್ಬೋದು ಈ ಡ್ಯಾಮ್ ಇರುವಂಥದ್ದು. ಹಾಗೆ ನೀವೆಲ್ಲ ಕಡೆನೂ ಕಪ್ಪು ಕಲ್ಲಿನ ಶಿವಪ್ಪನ ಲಿಂಗನ ನೋಡ್ಬಹುದು. ಎಲ್ಲ ಕಡೆನೂ ಬ್ಲ್ಯಾಕ್ ಕಲ್ಲು ನೋಡ್ತಾ ಇದ್ರೆ ಇಲ್ಲಿ ಶಿವಪ್ಪನ ಲಿಂಗ ಶ್ವೇತವರ್ಣದಲ್ಲಿದೆ ಅಂತಾನೆ ಹೇಳ್ಬೋದು. ಬನ್ನಿ ಫ್ರೆಂಡ್ಸ್, ಈಗ ದೇವಸ್ಥಾನದ ಒಳಗೆ ಹೋಗೋಣ.
ನಾಗಪ್ರತಿಷ್ಠೆ ಚಂದ್ರನ ಕೊಟ್ಟಿರ್ಬೇಕದು.
ಅಂಕಲು ಸುಮಾರಷ್ಟು ತಿಳ್ಕೊಂಡಿದ್ದಾರೆ, ಸೊ ಅವ್ರ ಹತ್ರ ಕೇಳೋಣ.
ಚಂದ್ರನಮ್ಮ
ಆಲ್ರೆಡಿ ಜಾತ್ರೆ ಆಗಿತ್ತಂತ, ಸೊ ಸರ್ ಹತ್ರ ತಿಳ್ಕೊಳ್ಳೋಣ ಹೇಗಿದೆ, ಏನು ಜಾತ್ರೆ ಆಗಿತ್ತು ಅಂತೆಲ್ಲ. ಆಲ್ರೆಡಿ ನಾನು ಪರಿಚಯ ಮಾಡಿಸಿದ್ದೀನಲ್ಲ ಸಿದ್ದು ಸ್ಟೋರ್ಸಿನ ಅಂಕಲ್, ಅವ್ರ ಹತ್ರನೇ ಮಾತಾಡಿಸ್ತೀನಿ. ಜಾತ್ರೆ ಬಗ್ಗೆ ಹೇಗಿತ್ತು ಎಲ್ಲ ಮಾಹಿತಿನೂ ಕೊಡ್ತಾರೆ. ಹಾಗೆ ದೇವಸ್ಥಾನದಲ್ಲಿ ಹೇಗಾಗಿತ್ತು ಪೂಜೆ ಅನ್ನೋ ಎಲ್ಲ ಮಾಹಿತಿನೂ ಕೂಡ. ಇಲ್ಲಿ ನೀವು ನಾಗನ ಕಲ್ಲು ನೋಡ್ಬೋದು.
ಹಾಗೆ ಅಲ್ಲಿ ಹೋಮ ಕುಂಡಲ ಎಲ್ಲ ನೋಡ್ಬೋದು, ಹೋಮ. ಹಾಗೆ ಇಲ್ಲಿ ನೋಡ್ತಾ ಹೋಗ್ಬೋದು. ಅವ್ರು ಹೇಳಿದ್ರಲ್ಲ, ಆ ಡ್ಯಾಮಿಂದ ಬರುವಂಥ ನೀರು ಇಲ್ಲಿಂದಾನೇ ಹರಿದೋಗ್ತಾ ಇದೆ.
ಹರಿನಾರಾಯಣ್, ಏನು ಸಮಾಚಾರ?
ನೀವು ಇಲ್ಲಿ ನೋಡ್ಬೋದು, ಇಲ್ಲೇ ಇದೆ.
ನಾವು ಶಿವಮೊಗ್ಗ ಮನೆ ಮಾಡ್ತಿದ್ದೆ ಹರಿನಾರಾಯಣ್.
ಇದು ಹರಿದು ಅಲ್ಲಿ ಆ ಮೂಲೆಯಿಂದ ಬರ್ತಾ ಇದೆ ಅಂತಲೇ ಹೇಳ್ಬೋದು. ಸೊ ಇಲ್ಲೆಲ್ಲ ಕವರ್ ಆಗಿದೆ, ನೀವು ನೋಡ್ತಾ ಇದ್ದೀರಾ. ಇನ್ನು ಆ ಕಡೆ ಹೋಮ ಕುಂಡಲ ಎಲ್ಲ ಹಾಕಿದ್ದೆಲ್ಲ ಇದೆ. ಸೊ ಅಲ್ಲಿ ಹೋಮ ಮಾಡಿದ್ರು. ಹಾಗೆ ಇನ್ನು ನೋಡಿ, ಹಸಿ ಅಡಿಕೆ ಬಾಳೆಗೊನೆ ಎಲ್ಲ ಹಾಕಿದ್ರು ದೇವರಿಗೆ. ನೀವು ನೋಡ್ತಾ ಇದ್ದೀರಾ ಮೇಲ್ಗಡೆ ಎಲ್ಲ. ಇನ್ನು ಬನ್ನಿ ಹೋಗೋಣ. ಎಂತ ಇದು? ಇಲ್ಲಿ ನೋಡ್ತಾ ಇದ್ರೆ ನೀವು ಧ್ವಜ ಸ್ತಂಭನ ವುಡ್ಡಲ್ಲಿ ಮಾಡಿದ್ದಾರೆ. ಹಾಗೆ ಇಲ್ಲಿ ಬಾಳೆ ಹಿಂಡನ್ನು ಹಾಕಿ ಪೂಜೆ ಮಾಡಿರೋಂಥದ್ದು ನೀವು ನೋಡ್ಬೋದು. ಬಾಳೆ ಗಿಡನ ಹಾಕಿ ಪೂಜೆ ಮಾಡಿರೋದನ್ನು ನೋಡ್ಬೋದು.
ಎಲ್ರಿ ಅವರು ಅಣ್ಣ ಬನ್ನಿ.
ಹಾಗೆ ಬನ್ನಿ, ಇನ್ನು ದೇವಸ್ಥಾನದ ಒಳಗಡೆ ಹೋಗೋಣ.
ಇವರು ಮಲ್ನಾಡ್ ಟಿವಿಯವರು, ಸಿರ್ಸಿ ಯೂಟ್ಯೂಬು
ಜಾತ್ರೆ ಮಾತಾಡ್ತಾರಂತ.
ಮಾತಾಡ್ತಾರೆ. ಹಾಂ, ಅದು ಬಿಳಿ ಲಿಂಗ, ಅದು ಇದೇ ಒಳಲ್ಲಿ ಸಿಕ್ಕಿರೋದು. ಅದು
ಇದೇ ಹೊಲಲ್ಲಿ ಸಿಕ್ಕಿದ್ದ?
ಇದೇ ಒಳಲ್ಲಿ ಸಿಕ್ಕಿರೋದು.
ಹಾಂ,
ನೋಡಿರಿ ಅದು ಹೆಂಗೆ ಕಾಣುತ್ತೆ ನಿಮಗೆ. ಬೇರೆ ಎಲ್ಲ ನೋಡಿರ್ತೀರಿ, ಲಿಂಗ ನೋಡಿರ್ತೀರಿ, ಬಟ್ ಅದು ನೋಡಿಲ್ಲ.
ಹೌದು.
ಹತ್ರ ಬೇಕಾದ್ರೆ ಹತ್ರ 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 ಬನ್ನಿ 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 ನೋಡಿ ಹೇಗಿದೆ ನೋಡಿ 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 ಹೇಗಿದೆ ನೋಡಿ.
ಬೆಳಿ ಬೇರೆ ಡಿಫ್ರೆಂಟ್ ಇದೆ ಬೇರೆ ಲಿಂಗದ್ಗಿಂತ.
ನೀವು ಒಳ್ಳೆ ಸಿಕ್ಕಿರೋದು.
ಬೆಳೆ ಈ ಹೊಳೆಯಲ್ಲಿ
ಹಾಂ,
ಇದು ಒಡಂಬೈಲಿಂದ 1.5 ಕಿಲೋಮೀಟರ್ ದೂರದಲ್ಲಿದೆ ಅಂತಲೇ ಹೇಳ್ಬೋದು. ಸುಮಾರಷ್ಟು ಜನಕ್ಕೆ ಈ ದೇವಸ್ಥಾನದ ಬಗ್ಗೆನೇ ಗೊತ್ತಿಲ್ಲ, ಆದರೆ ಬಂದಷ್ಟು ನೀವು ನೋಡಿದ್ರೆ ಸಾಕು, ಅಷ್ಟು ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇನ್ನು ದೇವಸ್ಥಾನದ ಬಗ್ಗೆ ಮಾಹಿತಿನ ಸರ್ ನಮಸ್ಕಾರ, ನಿಮ್ಮ ಹೆಸರು ಸರ್?
ನಾ ಹರಿನಾರಾಯಣ ಅಂತ, ಸಾಗರ ತಾಲೂಕು, ಶಿವಮೊಗ್ಗ ಜಿಲ್ಲೆ, ಗುಂಡಿಬಿಲ್ ಮರಟಕೇರಿ ವಾಸಿ.
ನಾರಾಯಣ್ ಸರ್ ಅಲ್ಲ? ಜಿಲ್ಲೆ, ಹಾಂ, ಓಕೆ ಸರ್, ಹರಿನಾರಾಯಣ್.
ನನ್ನ ಹೆಸರು ಹರಿನಾರಾಯಣ ಅಂತ.
ಇನ್ನು ನಮ್ಮ ಜೊತೆಗಿರೋದು ಸಿದ್ದು ಸರ್. ಆಲ್ರೆಡಿ ನಿಮಗೆ ಸುಮಾರು 2 ವಿಡಿಯೋದಲ್ಲಿ ತೋರಿಸಿದ್ದೀನಿ ಸಿದ್ದು ಅಂಕಲ್ ಅಂಗಡಿನ ಅಂತ ಎಲ್ಲ. ಸೊ ಇವಾಗ ಬನ್ನಿ, ನಾರಾಯಣ್ ಸರ್ ಹತ್ರ ಒಂದು ಮಾತು ಕೇಳೋಣ, ದೇವಸ್ಥಾನದ ಬಗ್ಗೆ ಮಾಹಿತಿ ಹೇಳ್ಬೋದಾ ಸರ್ ನೀವು?
1965ನೇ ಇಸ್ವಿಲಿ ಇದು ಲಿಂಗನಮಕ್ಕಿ ಡ್ಯಾಮ್ ಮುಳುಗಡೆಯಾಗಿ ತಳಕಳೆ ಅಣೆಕಟ್ಟನ್ನು ಪ್ರಾರಂಭವಾಯಿತು. ಆಗ ಈ ಡ್ಯಾಮಿನ ನೀರು ಏರ್ತಾ ಬಂತು. ಬಂದಾಗ ಈ ಮುಳುಗಡೆಯಲ್ಲಿ ನಮ್ಮ ಈ ಶಿವಾಲಯ ಇತ್ತು. ಆವಾಗ ನಾವು ಹುಟ್ಟಿಲ್ಲ. ನಮ್ಮ ತಂದೆಯವರು ಮತ್ತು ಇಲ್ಲಿ ಇರ್ತಕ್ಕಂಥ ಪುರಾತನದವರೆಲ್ಲ ಸೇರಿ ಆ ಲಿಂಗನ್ನು ಹಿರಿಯವರು ಎತ್ತಿಟ್ಟು, ಇಲ್ಲಿ ಒಂದು ಸುತ್ತ ಕಾಡಿತ್ತು, ಇಲ್ಲಿ ಒಂದು ದಿಂಬ ಇತ್ತು, ಒಂದು ಈ ದಿಂಬ ಅಂತ. ಆ ದಿಂಬದ ಮೇಲೆ ಹಿರಿಯವರು ಎತ್ತಿಟ್ಟು ಇಲ್ಲಿ ತಂದಿಟ್ಟರು ಬಿಳಿ ಲಿಂಗ.
ಇದು ಬಿಳಿ ಲಿಂಗ.
ತದನಂತರ ಕನಿಷ್ಠ 30 ವರ್ಷ ಕಾಲ ಬಿಸಿಲಲ್ಲೇ ಇತ್ತು ಅದನ್ನು. ಅದಕ್ಕೆ ನೆರಳು ಗಿರಳು ಏನೂ ಇಲ್ಲ. ಆಗಿನ ಪರಿಸ್ಥಿತಿ ಹಂಗಿತ್ತು ಜನರದ್ದು.
ಕೊನೆಗೆ ನಮ್ಮ ಈ ಸುತ್ತ ಗ್ರಾಮಸ್ಥರೆಲ್ಲರೂ ಸೇರಿ ಒಂದು ಹುಲ್ಲಿನ ಮನೆ ಕಟ್ಟಿ ಆ ಗುಡಿಸಲಿನಲ್ಲಿ ಎಲ್ ಗೋವಿಂದ ಅಂತ ಒಬ್ಬರು ಇಲ್ಲಿ ನಮ್ಮಣ್ಣನೇ ಅವನು ಇದ್ದರು, ಅವರು ಹಿರಿಯರು ಮುಖಂಡರು. ಅವ್ರ ನೇತೃತ್ವದಲ್ಲಿ ಇಲ್ಲಿ ಒಂದು ಸಣ್ಣ ಮನೆ ಕಟ್ಟಿ ಇಲ್ಲೇ ಮಲ್ಲಕ್ಕಿ ಶ್ರೀಪಾದ ಭಟ್ರು ಅಂತ ಇದ್ದರು, ಅವ್ರನ್ನ ಕರ್ಕೊಂಬಂದು ಬರೀ ಪ್ರತಿಷ್ಠಾಪನೆ ಅಂದರೆ ಬರೀ ಶಿವ ಮಾತ್ರ. ಆದರೆ ಅಮ್ಮನವ್ರದ್ದು ಗಣಪತಿ ನಾಗರ ಯಾವುದು ಆಗಿನ ಕಾಲದಲ್ಲಿ ತಂದಿಲ್ಲ, ತರಕ್ಕೆ ಆಗಲಿಲ್ಲ. ಇವೆಲ್ಲ ಒಬ್ಬರಿಬ್ಬರು ಹೊತ್ಕೊಂಡು ಬರ್ಲಿಕ್ಕೆ ಆಗಿಲ್ಲ. ಹಾಗಾಗಿ ನಮಗೆ ಪೂಜೆ ಮಾಡಲಿಕ್ಕೆ ಶಿವ ಮಾತ್ರ ತಂದಿಟ್ಟರು ಈ ಬಿಳಿಲಿಂಗ. ಹಾಗೆ ಇಷ್ಟು ವರ್ಷವೂ ಕೂಡ ನಾವು ಆ ಬಿಳಿಲಿಂಗಕ್ಕೆ ಮಾತ್ರ ಪೂಜೆ ಕೊಡ್ತಾ ಬಂದ್ವಿ. ಕೊನೆಗೆ ಈ ಅಷ್ಟಬಂಧ ಹಾಕೋರ್ನ ಕರ್ಕೊಂಡ್ಬಂದು ಮೂರೂ ಜನರನ್ನು ಕರ್ಕೊಂಬಂದ್ವಿ. ಒಂದು 15 ದಿನ ಹಿಂದೆ ಒಬ್ರನ್ನ ಕರ್ಕೊಂಬಂದ್ವಿ, ಒಂದು ನಂತರ ಒಂದು 15 ದಿನ ಬಿಟ್ಟು ಇನ್ನೊಬ್ರನ್ನ ಕರ್ಕೊಂಬಂದ್ವಿ, ಕೊನೆಗೂ ಇನ್ನೊಬ್ಬರು ಮೂರೂ ಜನನೂ ಒಂದೇ ರೀತಿಯಲ್ಲಿ ಹೇಳಿದ್ರು, ಏನಪ್ಪ ಇದು ಪ್ರತಿಷ್ಠಾಪನೆ ಮಾಡಬೇಕಾದ್ರೆ ಈಶ್ವರನ ಜೊತೆಯಲ್ಲಿ ಪಾರ್ವತಿ ಬೇಕು, ಗಣಪತಿ ಬೇಕು, ಅದ್ರ ಜೊತೆಯಲ್ಲಿ ನಾಗನೂ ಬೇಕು. ಅವು ಇದ್ದರೆ ಮಾತ್ರ ಅದೊಂದು ಶಕ್ತಿ ಬರುತ್ತೆ, ಇಲ್ಲದೆ ಹೋದರೆ ಅಲ್ಲಿ ಶಕ್ತಿ ಶಿವ ಮಾತ್ರ ಇರ್ತಾನೆ. ಹಾಗಾಗಿ ಅವರ ಅಷ್ಟಬಂಡ ಮಂಗಳ ಪ್ರಶ್ನೆ ಪ್ರಕಾರ ಸ್ಥಳೀಯ ಎಲ್ಲ ಜನರು ಸೇರಿ ಮುಖಂಡರು ನಾವೆಲ್ಲರೂ ಒಂದು ತೀರ್ಮಾನ ತಗೊಂಡ್ವಿ. ತೀರ್ಮಾನ ತಗೊಂಡಿದ್ದೇನಪ್ಪ ಅಂದರೆ ಒಂದು ಮುಹೂರ್ತ ಇದಕ್ಕೆ. ಅವಾಗ ಆ ಬ್ರಾಹ್ಮಣರು ಒಂದು ಮುಹೂರ್ತ ಕೊಟ್ಟರು, 29ನೇ ತಾರೀಕು 12/8ಕ್ಕೆ ಪ್ರತಿಷ್ಠಾಪನೆ ಆಗಬೇಕು, ಒಳ್ಳೆಯ ದಿನ, ಫೆಬ್ರವರಿ ತಿಂಗಳು ಬರುತ್ತೆ 2024. ಹಾಗಾಗಿ ನಾವು 5 ದಿನದ ಕಾರ್ಯಕ್ರಮ 27, 28, 29, 1, 2
1 2 ಮೊನ್ನೆ ಮೊನ್ನೆ
ಪತ್ರಿಕೆ ಹ್ಯಾಂಡ್ಬಿಲ್ ಮಾಡಿಸಿ ಎಲ್ಲ ನಮ್ಮ ಕರ್ನಾಟಕದಲ್ಲಿ ಎಷ್ಟು ಜನ ಇದ್ರು ಅವರಿಗೂ ಸ್ವಲ್ಪ ಮಾಹಿತಿ ತಿಳಿಸ್ಕೊಂಡು 27ರಿಂದ ಶುರು ಮಾಡಿದ್ದು ಮೊನ್ನೆ 29ಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ವಿ.
ಮೊನ್ನೆ
ನಂತರ ಅದಕ್ಕೆ ಏನು ಈ ಹೋಮ ಶಾಸ್ತ್ರ ಪ್ರಕಾರ ಏನು ಭಟ್ರುಗಳು ಏನು ಪೂಜೆ ಪುನಸ್ಕಾರ ಮಾಡಬೇಕು ಅದನ್ನು ಮಾಡಿದ್ರು. ನಿನ್ನೆ ವಿಶೇಷ ಎಲ್ಲ ಭಾಗದವರು ಜನ ಸೇರಿ ಅನ್ನ ಸಂತರ್ಪಣೆ, ವಿಶೇಷ ಪೂಜೆ, ಯಕ್ಷಗಾನ ಎಲ್ಲ ಮುಗಿಸಿ ಇವತ್ತು ಬೆಳಿಗ್ಗೆ ಹೋಗಿದ್ದಾರೆ. ಈ ದೇವಸ್ಥಾನ ಇದೇ ಪಕ್ಕದಲ್ಲಿತ್ತಲ್ಲ,
ಈ ದೇವಸ್ಥಾನ
ಹೇಳಿ ಹೇಳಿ ಹೇಳಿ.
ಹಳೆ ದೇವಸ್ಥಾನ ಪಕ್ಕದಲ್ಲಿತ್ತು. ಆ ಪಕ್ಕದಲ್ಲಿರೋ ದೇವಸ್ಥಾನ ಅದೇ ಹುಲ್ಲಿನ ಮನೆ,
ಹೌದೌದು,
ಹುಲ್ಲಿನ ಮನೆ ಹಾಗೆ ಇತ್ತ.
ಹುಲ್ಲಿನ ಗುಡಿಸಲಿತ್ತಲ್ಲ, ಹಂಚಿ ಮಣ್ಣಿನ ಗೋಡೆ ಹಾಕಿ ಅದ್ರ ಮೇಲೆ ಹಂಚು ಹಾಕಿ ನಾವು ಪೂಜೆ ಮಾಡ್ತಾಯಿದ್ವಿ.
ಹಂಚಿನ ಮನೆ
ಅದು ಹೇಳ್ದಲ್ಲ, ಫೌಂಡೇಶನ್ ಎಲ್ಲ ಸ್ವಲ್ಪ ಇದಾಗಿ
ಇದಾಗಿತ್ತು. ಹೌದೌದು.
ಶಿಥಿಲವಾಗಿತ್ತು.
ನಮಗೆ ಅದರಿಂದ ಅದನ್ನು ಒಳ್ಳೆ ರೀತಿಯಲ್ಲಿ ಪ್ರತಿಷ್ಠಾಪನೆ, ಒಳ್ಳೆ ರೀತಿಯಲ್ಲಿ ದೇವಸ್ಥಾನ ಕಟ್ಟಿ ಪ್ರತಿಷ್ಠಾಪನೆ ಮಾಡಬೇಕು ಅನ್ನೋ ಆಸೆ ಬಂತು ಎಲ್ಲರಿಗೂ.
ಹ್ಞೂ. ಎಲ್ಲರಿಗೂ. ಹಾಂ.
ಆ ತೀರ್ಮಾನ ತಗೊಂಡು ನಾವು ಈಗ ಒಂದು 8-10 ವರ್ಷ ಆಯಿತು ಅಷ್ಟೇ ಕಟ್ಲಿಕ್ಕೆ ಶುರು ಮಾಡಿ.
ಹ್ಞೂ. 8 ವರ್ಷ ಆಯಿತು. ಹಾಂ. ಹ್ಞೂ.
ಕನಿಷ್ಠ 1 ಕೋಟಿ ಇದು ಹಣ ಬಿದ್ದಿದೆ ಇದಕ್ಕೆ,
ಖರ್ಚು ಬಿದ್ದಿದೆ.
ಹೌದೌದು
1 ಕೋಟಿ. ಲಿಂಗ ಎಲ್ಲೂ ನೋಡಿಲ್ಲ,
ಎಲ್ಲೂ ಇಲ್ಲ, ಬಿಳಿ ಲಿಂಗ
ಎಲ್ಲೂ ಇಲ್ಲ, ಅದೇ ಬೆಳ್ಳಿ ಲಿಂಗ ಎಲ್ಲೂ ಇಲ್ಲ.
ಬಿಳಿ ಲಿಂಗ.
ನಾನು ಫಸ್ಟ್ ನೋಡ್ತಾ ಇರೋದು, ನಾನು ಅದೇ ಹೇಳಿದೆ ಅಲ್ಲ, ಫಸ್ಟು ನಾನು ಎಲ್ಲೂ ನೋಡಿರ್ಲಿಲ್ಲಾಗಿತ್ತು, ನೋಡಿನೂ ಒಂಥರ ಅಪಾರವಾದ ಭಕ್ತಿ.
ಹೌದೌದು, ಅದು ನಿಜವಾಗಿ ಪ್ರಚಾರ ಆಗಿಬಿಟ್ರೆ ಇದು ಒಂದು ಮಿನಿ ಕಾಶಿ ಆದಂಗೆ ಆಗ್ಬೋದು.
ಹ್ಞೂ. ಆಗತ್ತೆ, ಹೌದೌದು.
ಆಗತ್ತೆ ಆಗತ್ತೆ.
ಯಾಕಂದ್ರೆ ಇಲ್ಲಿವರೆಗೂ ನೋಡಿಲ್ಲಲ್ಲ ಜನನ, ನೋಡಕ್ಕೆ ಇಷ್ಟಪಡ್ತಾರೆ.
ಹಾಂ ಹೌದು. ಇಲ್ಲ,
ದೇವಸ್ಥಾನಕ್ಕೆ ಹೆಸರೆಂತ ಉಂಟು?
ಪಂಚಲಿಂಗೇಶ್ವರ ಅಂತ.
ಪಂಚಲಿಂಗೇಶ್ವರ ದೇವಸ್ಥಾನ ಅಂತಾನೆ ಇದೆ.
ಹೌದೌದು.
ಅಂದ್ರೆ ಇದು ಜೋಗದಿಂದ ಸರಿಸುಮಾರು ಎಷ್ಟು ಕಿಲೋಮೀಟರ್ ಬೀಳುತ್ತೆ?
ಒಂದು 8, 9 ಕಿಲೋ, 9 ಕಿಲೋಮೀಟರ್,
ಜೋಗದಿಂದ 7, ಜೋಗದಿಂದ ಆಯಿತಾ, ಒಣಮೈಲಿಂದ 1.5 ಕಿಲೋಮೀಟ್ರು.
9 1.5 ಕಿಲೋಮೀಟರ್ ಅಂದ್ರೆ
ಹಾಂ,
ಒಂದು 8-9 ಕಿಲೋಮೀಟರ್
ಒಂದು 8-9 ಕಿಲೋಮೀಟರ್ ಒಳಗೆ ಬಂದು ರೀಚ್
ಕಿಲೋಮೀಟ್ರ್ ಹೌದು.
ಅಷ್ಟೇ ಅಷ್ಟೇ ಅಷ್ಟೇ.
ಆಗ್ಬೋದು.